ಹೆಚ್ಡಿ ಕೋಟೆಯ ಹ್ಯಾಂಡ್ ಪೋಸ್ಟ್ ಜೀವಿಕ ತರಬೇತಿ ಕೇಂದ್ರದಲ್ಲಿ ಹತ್ತು, ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಕಲಿಕೆಗೆ ಪೂರಕವಾದ ಪ್ರೇರಣಾ ತರಗತಿಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜೀವಿಕ ರಾಜ್ಯದ ಸಂಪನ್ಮೂಲ ವ್ಯಕ್ತಿ ಉಮೇಶ್ ಬಿ ನುರಲಕುಪ್ಪೆ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಕೇವಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಉರಿ ಹೊಡೆಯುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ. ಇದರಿಂದ ಗುಣಮಟ್ಟದ ಮತ್ತು ಸಮಗ್ರ ಅಧ್ಯಯನದ ಆಸಕ್ತಿ ಕಡಿಮೆಯಾಗುತ್ತಿದೆ. ಕೇವಲ ಅಂಕಗಳ ದೃಷ್ಟಿಕೋನದಿಂದ ಅಭ್ಯಾಸ ಮಾಡುವುದು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಮಾರಕವಾಗುತ್ತಿದೆ. ಆದ್ದರಿಂದ ಅಂಕಗಳನ್ನು ಪಕ್ಕಕ್ಕಿಟ್ಟು ಇಡೀ ಪಾಠವನ್ನು ಸಮಗ್ರವಾಗಿ ಅಧ್ಯಯನ ಮಾಡಬೇಕು ಮತ್ತು ವಿದ್ಯಾರ್ಥಿಗಳು ಕ್ರಿಯಾಶೀಲ ಹಾಗೂ ಸೃಜನಶೀಲ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳಬೇಕು. ಮತ್ತೆ ಮೊಬೈಲ್ನಿಂದ ಸಾಧ್ಯವಾದಷ್ಟು ದೂರವಿದ್ದು ಕುಟುಂಬ, ಸ್ನೇಹಿತರು, ಸುತ್ತಮುತ್ತಲಿನ ಪರಿಸರದೊಂದಿಗೆ ಒಡನಾಟ ಬೆಳೆಸಿಕೊಂಡು ಕಲಿಯುವುದರಿಂದ ನಮ್ಮ ಕಲಿಕೆ ಅತ್ಯಂತ ಪರಿಣಾಮಕಾರಿಯಾಗಿರುತ್ತದೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳು ಕ್ರಿಯಾಶೀಲ ಮತ್ತು ಸೃಜನಶೀಲ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳಬೇಕು. ಮೊಬೈಲ್ನಿಂದ ಸಾಧ್ಯವಾದಷ್ಟು ದೂರವಿರುವುದು ಒಳಿತು. ಕುಟುಂಬ, ಸ್ನೇಹಿತರು ಮತ್ತು ಸುತ್ತಮುತ್ತಲಿನ ಪರಿಸರದೊಂದಿಗೆ ಒಡನಾಟ ಬೆಳೆಸಿಕೊಂಡು ಕಲಿಯುವುದರಿಂದ ನಮ್ಮ ಕಲಿಕೆಯು ಅತ್ಯಂತ ಪರಿಣಾಮಕಾರಿಯಾಗಿರುತ್ತದೆ ಎಂದು ತಿಳಿಸಿದರು.
ನನ್ನ ಹೆಸರು ಸತ್ವಿಕ್. ನಾನು ಯಲಹಂಕದಿಂದ ಬಂದಿರೋದು. ನಾವು ಇವತ್ತು ಕೊಲಗೋಡನಹಳ್ಳಿ ಜೀವಿಕಾ ಆಫೀಸ್ ಅಂತ ಇತ್ತು, ಅಲ್ಲಿಗೆ ಬಂದಿದ್ದೋ. ಅಂದರೆ ಇವತ್ತು ನಾವು ಬಂದಿರೋದು ಫುಲ್ಲು ಯೂಸ್ಫುಲ್ಲು ಆಗಿತ್ತು ನನಗೆ. ಯಾಕಂದರೆ ಹೇಗೇಗೆ ಓದಬೇಕು, ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗಬೇಕು ಅಂತೆಲ್ಲ ಹೇಳ್ಬಿಟ್ಟು ಮಾತಾಡ್ಸಿದ್ರು, ಹೇಳ್ತಿದ್ರು. ಅದು ನನಗೂ ಖುಷಿ ಆಯಿತು. ಮತ್ತು ಗೇಮ್ಗಳಾಗಿರ್ಬೋದು, ಎಲ್ಲ ಥರನೂ ಎಲ್ಲನೂ ಮಾಡಿಸಿದ್ದಾರೆ. ನನ್ಗೆ ಹಂಗೆ ತುಂಬ ಖುಷಿ ಆಯಿತು. ಮತ್ತು ಅಪ್ಪ ಅಮ್ಮ ಕಷ್ಟಪಡೋದು ಹೇಗೆ ಅಂತ ನಮ್ಗೆ ಇವಾಗ ಗೊತ್ತಾಯ್ತದೆ. ಟೆಂತ್ವರೆಗೂ ಗೊತ್ತಿದ್ದಿಲ್ಲ. ಸರಿ ಹೇಳ್ತಿದ್ರು, ಅಪ್ಪ ಅಮ್ಮ ಕಷ್ಟಪಡ್ತಿದ್ದಾರೆ, ಅಪ್ಪನ ಕಷ್ಟ ನೋಡಿ, ಅಮ್ಮನ ಕಷ್ಟ ನೋಡಿ ಅಂತ. ಅದನ್ನು ಯಾವುದು ಮಾತನ್ನು ತಲೆ ಕೆಡ್ಸ್ಕೊಂಡೆ ನಾವು ಹಂಗೆ ಆಡ್ತಾ ನಿಂತಿದ್ದೋ ಪೋಲಿ ಥರ. ಅದು ಇವಾಗ ಅನಿಸ್ತದೆ ಓದಬೇಕು ಓದಬೇಕು ಅಂತ. ಆದರೆ ಇನ್ಮೇಲಾದರೂ ಓದಿ ಮುಂದೆ ಒಳ್ಳೆಯ ಸಮಾಜವಾದಿ ಥರ ಬದುಕಬೇಕು ಅಂತ ಅನ್ನಿಸ್ತದೆ.
ನನ್ನ ಹೆಸರು ಸಂಗೀತ. ನಾನು ಫೈನಲ್ ಇಯರ್ ಬಿ ಎ ಓದ್ತಾ ಇದ್ದೀನಿ. ನಾನು ಚಿಕ್ಕನಂದಿಯಿಂದ ಬಂದಿರೋದು. ಇಲ್ಲಿಗೆ ಬಂದಿದ್ದ ಉದ್ದೇಶ ಮಕ್ಕಳಿಗೆ ಯಾವ ರೀತಿ ಎಜುಕೇಷನಲ್ಲಿ ಇಂಪ್ರೂವ್ ಆಗಬೇಕು ಮತ್ತು ಎಕ್ಸಾಮ್ಸ್ಗೆ ಹೆದರ್ಕೊಳ್ದೆ ಯಾವ ರೀತಿ ಅದನ್ನು ನಾವು ಫೇಸ್ ಮಾಡಬೇಕು, ಯಾವ್ದನ್ನು ಯಾವುದೇ ವಿಷಯ ಆದರೂ ಭಯ ಪಟ್ಕೊಳ್ದಿರ ನಮ್ಮ ಮನಸ್ಸಿಗೆ ನಾವು ಧೈರ್ಯ ತಗೊಂಡು ಯಾವುದಕ್ಕೆ ಆದರೂ ಮುನ್ನುಗ್ಗಬೇಕಂತ ಹೇಳ್ಕೊಟ್ರು. ಆಮೇಲೆ ಟೈಮ್ ವೇಸ್ಟ್ ಮಾಡಬಾರ್ದು, ಆಮೇಲೆ ಫೋನ್ ಜಾಸ್ತಿ ಯೂಸ್ ಮಾಡಬಾರ್ದು, ಯಾವುದನ್ನೇ ಆದರೂ ಒಳ್ಳೆಯದಕ್ಕೋಸ್ಕರ ಯೂಸ್ ಮಾಡ್ಕೋಬೇಕು.
ಹೆಸರು ಸಂಜನಾ. ನಾನು ತೆರಡಿಮುಂಡಿ. ನಾನು ಓದ್ತಾ ಹೋದಾಗ ಫಸ್ಟ್ ಇಯರ್ ಬಿ ಕಾಮು. ನನಗೆ ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಯೂಸ್ ಆಯಿತು. ಏನಂದರೆ ಟೈಮ್ ಯಾವ ಥರ ಸೇವ್ ಮಾಡ್ಕೋಬೇಕು, ನಾವು ಅಚೀವ್ ಮಾಡಬೇಕಂದ್ರೆ ಟೈಮ್ ಇಂಪಾರ್ಟೆಂಟು. ಅದು ಯಾವ ಥರ ಓದಬೇಕು ನಾವು ಅನ್ನೋದು ಗೊತ್ತಾಯಿತು. ಆಮೇಲೆ ನಮ್ಮ ಪೇರೆಂಟ್ಸ್ ಎಷ್ಟು ಸ್ಟ್ರಗಲ್ ಪಡ್ತಾರೆ, ಅವ್ರಿಗೆ ನಾವು ಗೌರವ ಕೊಡಬೇಕು.
Hi, I am Supriya. I am coming from Jinalli. I am studying in second P U in Sharada Vilas. ಇವತ್ತು ಕಾರ್ಯಕ್ರಮ ಹೇಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ಯಾವ ಥರ ಟೈಮ್ನ ಸೇವ್ ಮಾಡಬೇಕು, ಟೈಮ್ ಟೇಬಲ್ ಯಾವ ಥರ ಹಾಕಬೇಕು, ಅಂದ್ ಅದರಿಂದ ಏನು ಆಗುತ್ತೆ ಅನ್ನೋದೆಲ್ಲ ಇವತ್ತು ಗೊತ್ತಾಯಿತು. ಮತ್ತು ಒಂದಷ್ಟು ಕ್ವಶನ್ಸ್ ಕೇಳಿದ್ರು, ಗೊತ್ತಿರೋದಕ್ಕೆ ಆನ್ಸರ್ ಮಾಡಿದ್ವಿ. ಅದಕ್ಕೆ ಒಂದು ಪ್ರೈಸ್ ಕೂಡ ಇತ್ತು, ಅದರಿಂದ ಯೂಸ್ ಆಯಿತು. ಮತ್ತು ಬುಕ್ಕು ಪೆನ್ ಎಲ್ಲ ಕೊಟ್ಟಿದ್ದಾರೆ. ಪ್ರತಿ ಸಲ ಬಂದಾಗ ಅದನ್ನ ಕ್ಯಾರಿ ಮಾಡಬೇಕು ಮತ್ತು ನಮ್ಗೆ ಏನು ಅನಿಸ್ತು ಅದನ್ನ ಬರ್ಕೋತೀವಿ.
ನನ್ನ ಹೆಸರು ಪ್ರೇಮ್ ಪಿ ಅಂತ. ನಮ್ಮೂರು Chikkanandi, first year B Com, Kuvempu Nagar. ಇಲ್ಲಿ ಬಂದಿರೋ ಉದ್ದೇಶ ಏನೆಂದರೆ, ಎಜುಕೇಷನ್ ಇಂಪ್ರೂವ್ ಆಗೋಕ್ಕೆ ಶಾಲಾ ಕಾಲೇಜಲ್ಲಿ ಕಲಿಯೋದಲ್ಲ ಅಂದೇ ಭಾನುವಾರ ನಮ್ಮ ಉಮೇಶ್ ಮಾಸ್ಟರ್ ಅವರು ತುಂಬ ಎಕ್ಸ್ಪೀರಿಯನ್ಸ್, ಅಂದರೆ ಇಪ್ಪತ್ತು ವರ್ಷ, ಹತ್ತೊಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರೋನ ಕರ್ಕೊಬಂದು ನಮಗೆ ಟೀಚಿಂಗ್ ಕೊಡ್ತಾರೆ. ಅಂದರೆ ನಮಗೋಸ್ಕರ, ಅಂದರೆ ಉತ್ತಮ ಶಿಕ್ಷಣ ಪಡ್ಕೊಳ್ಳೋಕ್ಕೋಸ್ಕರ ನಾವು ಅದನ್ನು ಏನು ಮಾಡಬೇಕು, ಬಳಸ್ಕೊಬೇಕು. ಬಳಸ್ಕೊಂಡು ನಾವು ಉತ್ತಮ ಸ್ಥಾನವನ್ನು ಪಡಿಬೇಕು. ಮತ್ತು ಅಪ್ಪ ಅಮ್ಮ ನಮ್ಮನ್ನು ಓದ್ ಓದೋಕ್ಕೆ ಕಳಿಸಿರ್ತಾರೆ ಮತ್ತು ಅದನ್ನು ನಾವು ಯಾವ ಥರ ಓದಬೇಕು.